ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಕೇಂದ್ರಗಳಿಗೆ ತೆರಳಿ ಮತ ಚಲಾಯಿಸಲು ಸಾಧ್ಯವಾಗದ ಒಟ್ಟು ಸಾವಿರದ ಏಳುನೂರ ಎರಡು ಮಂದಿ ವಿಶೇಷ ಚೇತನರು ಹಾಗೂ ಎಂಬತ್ತೈದು ವರ್ಷ ಮೇಲ್ಪಟ್ಟ ಮತದಾರರಿಗೆ ಮನೆಯಿಂದಲೇ ಮತದಾನ ಮಾಡಲು ಅವಕಾಶ ಕಲ್ಪಿಸಲಾಗಿದೆ ಎಂದು ಸಹಾಯಕ ಚುನಾವಣಾಧಿಕಾರಿ ಸೋಮಪ್ಪ ಕಡಕೋಳ ಹೇಳಿದರು. ಶಿರಾ ನಗರದ ಆಡಳಿತ ಸೌಧದಲ್ಲಿ ಹಿರಿಯ ನಾಗರಿಕ ಮತದಾರರ ಮನೆಯಲ್ಲಿ ನಡೆದ ಮತದಾನದ ಪ್ರಕ್ರಿಯೆ ವೀಕ್ಷಿಸಿ ಅಧಿಕಾರಿಗಳು ಮಾಹಿತಿ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶಿರಾ ತಾಲೂಕಿನಲ್ಲಿ ವಿಶೇಷ ಚೇತನ ಹಾಗೂ ಎಂಬತ್ತೈದು ವರ್ಷ ಮೇಲ್ಪಟ್ಟ ಒಟ್ಟು ಸಾವಿರದ ಏಳುನೂರ ಎರಡು ಮತದಾರರಿಗೆ ಮತದಾನ ಮಾಡಲು ಏಪ್ರಿಲ್ ಹದಿಮೂರರಿಂದ ಹದಿನೆಂಟರವರೆಗೆ ಅವಕಾಶ ಕಲ್ಪಿಸಲಾಗುವುದು ಎಂದರು. ಇದಕ್ಕಾಗಿ ಮನೆ ಮನೆ ಮತದಾನಕ್ಕೆ ತೆರಳುವ ಅಧಿಕಾರಿಗಳ ತಂಡದಲ್ಲಿ ಮತಗಟ್ಟೆ ಅಧಿಕಾರಿ, ಸಹಾಯಕ ಮತಗಟ್ಟೆ ಅಧಿಕಾರಿ, ಬಿಎಲ್ಒ, ಮೈಕ್ರೋ ವೀಕ್ಷಕರು ಸೇರಿದಂತೆ ಇತರ ಸಿಬ್ಬಂದಿಗಳಿರುತ್ತಾರೆ. ಮನೆಯಲ್ಲಿ ನಡೆಯುವ ಮತದಾನದ ಸಂಪೂರ್ಣ ಪ್ರಕ್ರಿಯೆಯನ್ನು ವಿಡಿಯೋ ಚಿತ್ರೀಕರಣ ನಡೆಸಲಾಗುತ್ತದೆ. ಮನೆಯಲ್ಲಿ ನಡೆಯುವ ಮತದಾನದಲ್ಲೂ ಗೌಪ್ಯ ಮತದಾನಕ್ಕೆ ಒತ್ತು ನೀಡಲಾಗುತ್ತದೆ ಎಂದರು.
ನಮಸ್ಕಾರ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲೋಕಸಭಾ ಎಲೆಕ್ಷನ್ ಶಿರಾ ಆ, ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಹೋಮ್ ವೋಟಿಂಗ್ ಪ್ರಾರಂಭವಾಗಿದ್ದು, ಹೋಮ್ ವೋಟಿಂಗ್ ಇದೇ ತಿಂಗಳು ಹದಿಮೂರರಿಂದ ಆ, ನಾವು ಪ್ರಾರಂಭ ಮಾಡಿದ್ದೀವಿ ಮತ್ತು ಹದಿನೆಂಟರವರೆಗೆ ಕೊನೆಯ ದಿನಾಂಕ ಆಗಿದೆ. ಇದರಲ್ಲಿ ನಾವು ಹದಿಮೂರರಿಂದ ಮತ್ತು ಹದಿಮೂರು, ಹದಿನಾಲ್ಕು, ಹದಿನೈದು ಈ ಮೂರು ದಿನಗಳ ಕಾಲ ಆ, ನಮ್ಮ ಶಿರಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹೋಮ್ ವೋಟಿಂಗ್ ಸಂಬಂಧಿಸಿದಂತೆ ಯಾರು ಮನೆಯಿಂದ ವೋಟ್ ಮಾಡಲಿಕ್ಕೆ ಇಚ್ಛೆ ಇಚ್ಛಿಸಿ ಇಚ್ಛಿಸಿರುವಂಥ ಮತ ಮತದಾರರು ಏನಿದ್ದಾರೆ, ಆ, ಒಟ್ಟಾರೆಯಾಗಿ ಸಾವಿರದ ಏಳ್ನೂರ ಎರಡರ ಎರಡು ಮತಗಳ ಮತದಾರರು ಇರೋದ್ರಿಂದ ಆ, ಹದಿಮೂರು ಮತ್ತು ಇವತ್ತು ಹದಿನಾಲ್ಕನೇ ತಾರೀಕು ಇದುವರೆಗೆ ಹೋಮ್ ವೋಟಿಂಗ್ ನಮ್ಮ ತಂಡಗಳು ಏನು ಸೆಕ್ಟರ್ ವೈಸ್ ಇಪ್ಪತ್ತೆರಡು ತಂಡಗಳು ಮಾಡಿದ್ವಿ. ಪ್ರತಿ ತಂಡದಲ್ಲಿಯೂ ಕೂಡ ಸೆಕ್ಟರ್ ಆಫೀಸರ್ಸು ಒಂದು sector officers, P R O ಒಬ್ಬರು, ಎ ಪಿ ಆರ್ ಒ ಒಂದು, ಮೈಕ್ರೋ ಅಬ್ಸರ್ವರ್ ಒಂದು, ಪೊಲೀಸ್ ಒಂದು ಮತ್ತು ವಿಡಿಯೋಗ್ರಾಫರ್ ಸೇರಿದಂತೆ. ಸೊ ಮನೆ ಮನೆಗೆ ತೆರಳಿ ಹೋಮ್ ವೋಟಿಂಗ್ ಮಾಡುವಂಥ ಪ್ರಕ್ರಿಯೆ ಪ್ರಾರಂಭವಾಗಿದೆ ಆಗಿದೆ. ನಮ್ಮ ಶಿರಾ ತಾಲೂಕಿನಲ್ಲಿ ಇರತಕ್ಕಂಥ ಹೋಮ್ ವೋಟಿಂಗ್ ಟೋಟಲ್ ಆಗಿ ಆ, ಸಾವಿರದ ಏಳ್ನೂರ ಎರಡರಲ್ಲಿ ಆ, ಇದುವರೆಗೆ ಆ, ಸಾವಿರದ ಇನ್ನೂರ ಎಪ್ಪತ್ತು ಓಟುಗಳು ಆ, ಮತದಾನ ಮಾಡಿದ್ದಾರೆ. ಸೊ ಇನ್ನುಳಿದ ಮತದಾರರು ಆ, ನಾಳೆ ಕೂಡ ಈ ಪ್ರಕ್ರಿಯೆ ಪ್ರ- ಪ್ರಾರಂಭ ಆ, ಚಾಲ್ತಿಯಲ್ಲಿರೋದ್ರಿಂದ ಸೊ ಮುಂದಿನ ಹದಿನೆಂಟನೇ ತಾರೀಕುವರೆಗೂ ಕೂಡ ಹೋಮ್ ವೋಟಿಂಗ್ ಮಾಡಲಿಕ್ಕೆ ಅವಕಾಶ ಇದೆ. ಆ, ಮೊದಲನೇ ವಿಸಿಟಲ್ಲಿ ಯಾರಾದರೂ ಹಾಸ್ಪಿಟಲಿಗೆ ಹೋಗಿದ್ದು ಮತ್ತು ಬೇರೆ ಆ, ಕಡೆ ಆ, ಹೋಗಿದ್ದ ಆ ಥರ ಆಗಿರ್ತಕ್ಕಂಥ ಮತದಾರರಿದ್ದಾರೆ. ಸೊ ಅವರಿಗೆ ನಾವು ಎರಡನೇ ವಿಸಿಟ್ ಮಾಡಿ ಆ, ಅವರಿಂದ ವೋಟ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಸೊ ಒಟ್ಟಾರೆಯಾಗಿ ಸ್- ಆ, ಸಾವಿರದ ಏಳ್ನೂರ ಎರಡು ಇನ್ನು ಹೋಮ್ ವೋಟಿಂಗ್ ಮಾಡಲಿಕ್ಕೆ ಇಚ್ಛೆಪಟ್ಟಂಥ ಮತದಾರರೆಲ್ಲರೂ ಹಂಡ್ರೆಡ್ ಪರ್ಸೆಂಟ್ ವೋಟಿಂಗ್ ಮಾಡಬೇಕು ಅಂತ ನಾನು ಆ, ಈ ಮತದಾರ ಬಾಂಧವರಲ್ಲಿ ಕೇಳ್ಕೊಳ್ತೇನೆ.